ಶ್ರದ್ಧೆಯಿಂದ ಅಭ್ಯಾಸ ಮಾಡಿದರೆ ಉತ್ತಮ ಭವಿಷ್ಯವಿದೆ: ಮಹೇಶ್ ಎಸ್ ಹೊಸಗೌಡ್ರು. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಾ ಪಟ್ಟಣದ ಎಸ್ಎಫ್ ಹೊಸಗೌಡ್ರ ವರ್ಲ್ಡ್ ಸ್ಕೂಲ್ ಬಾದಾಮಿಯಲ್ಲಿ 2024ರ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ಉತ್ತಮ ಸಾಧನೆಯಿಂದ ತಮ್ಮ ತಾಲೂಕಿಗೆ ಹೆಮ್ಮೆಯ ಸಂಗತಿ ಎಂದು ಮೈಲಾರಲಿಂಗೇಶ್ವರ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರು, ಯುವ ಮುಖಂಡರು ಮಹೇಶ್ ಎಸ್ ಹೊಸಗೌಡರು ಹೇಳಿದರು. ಉತ್ತರ ಕರ್ನಾಟಕದ ವಿದ್ಯಾರ್ಥಿ ಅಂಕಿತ ರಾಜ್ಯಕ್ಕೆ 625 ಅಂಕಗಳಿಗೆ 625 ಅಂಕಗಳನ್ನು ಪಡೆದು ಟಾಪರ್ ಆಗಿರುವುದು ಉನ್ನತ ಸಾಧನೆಯಾಗಿದ್ದು, ನಮ್ಮ ಬಾದಾಮಿ ತಾಲೂಕಿನ ವಿದ್ಯಾರ್ಥಿಗಳಾದ ಮಿನಾಜ್ ಕುರುಡುಗಿ 622, ಸಮೃದ್ಧಿ ಈರ್ಗೌಡ್ರ್ 619, ಬಾನು ಬೇಗಂ ಲಾಡಕನ್ನವರ್ 616, ಸಂಜೋತಾ ವಾಸ್ಟರ್ 615, ಅರುಂಧತಿ ಹಿರೇಮಠ 613 ಹಾಗೂ ಅಂಧ ವಿದ್ಯಾರ್ಥಿ ಕೃಷ್ಣ ಬನ್ನಿದಿನ್ನಿ 570 ಉತ್ತಮ ಅಂಕ ಪಡೆದು ಬಾದಾಮಿ ತಾಲೂಕಿಗೆ ಕೀರ್ತಿ ತಂದಿದ್ದು ಸಂತಸದ ಸಂಗತಿಯಾಗಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಸನ್ಮಾನ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಕಾರ್ಯದರ್ಶಿ ಎಸ್ವೈ ಕೆಳಗಿನಮನಿ, ಮುಖಂಡರಾದ ಸುಧೀಂದ್ರ ಹುನ್ಗುಂಡಿ, ಪ್ರಕಾಶ್ ನಡುವಿನಮನಿ, ಪತ್ರಕರ್ತ ಬಸವರಾಜ ಉಳ್ಳಾಗಡ್ಡಿ, ನಿವೃತ್ತ ಶಿಕ್ಷಕರಾದ ಎಸ್ಜಿ ದೇಸಾಯಿ, ಫಕ್ಕೀರಪ್ಪ ಕುರಟ್ಟಿ, ಎಸ್ಆರ್ ಹಂಪಿ ಹೊಳಿಮಠ್, ಹುಲಗಪ್ಪ ಬೋವಿ, ಸಂತೋಷ್ ಕೆಳಗಿನಮನಿ, ಕೃಷ್ಣ ಪಾಟೀಲ್ ಸೇರಿದಂತೆ ವಿದ್ಯಾರ್ಥಿಗಳು ಹಾಗೂ ಪಾಲಕರು ಹಾಜರಿದ್ದರು. ವರದಿಗಾರ YH Walikar, RD news, Badami.
ಇಲ್ಲ, ಎರಡು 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 ಕೊಟ್ಟು ಆಯ್ತು.